A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಅಕ್ರಮವಾಗಿ ನಿರ್ಮಿಸಿದ ಅಂಗಡಿಗಳ ತೆರವು ಕಾರ್ಯಾಚರಣೆ ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ನವಭಾಗದವರೆಗೂ ನಡೆಯಿತು. ವಿಜಯಪುರ ಮಹಾನಗರ ಪಾಲಿಕೆ ಆಯುಕ್ತ ವಿಜಯ್ ಮೆಕ್ಕಳಕಿ ಅವರ ನೇತೃತ್ವದಲ್ಲಿ ಅಂಗಡಿಗಳ ತೆರವುಗೊಳಿಸಲಾಯಿತು. ಮಾಸ್ಟರ್ ಪ್ಲಾನ್ ಹಿನ್ನೆಲೆ ಅಕ್ರಮವಾಗಿ ನಿರ್ಮಿಸಿದ ಅಂಗಡಿಗಳನ್ನು ಜೆಸಿಬಿ ಮೂಲಕ ತೆರವು ಮಾಡಿದ್ರು. ಈ ವೇಳೆ ಅಹಿತಕರ ಘಟನೆಗಳು ನಡೆಯದಂತೆ ಗಾಂಧಿಚೌಕ ಪೊಲೀಸರ ಸಮ್ಮುಖದಲ್ಲಿ ಈ ಒಂದು ತೆರವು ಕಾರ್ಯಾಚರಣೆ ನಡೆಯಿತು.
ಇವತ್ತು
ಓಕೆ.
ಬರಿ ಬರಿ. ಇವತ್ತು ವಿಜಯಪುರ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಏನು ಹೃದಯ ಭಾಗ K S R T C bus stand ಪಕ್ಕ ನವಭಾಗ ರಸ್ತೆಯನ್ನ ನಾವು ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ರಸ್ತೆ ಕಾರ್ಯ ಕಾ- ಕಾ- ಕಾಮಗಾರಿ ತೆಗೆದುಕೊಳ್ಳಲಾಗಿದೆ. ಆ ಕಾರಣಕ್ಕಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಈ ರಸ್ತೆ ಅಗಲೀಕರಣ ಕಾರ್ಯವನ್ನು ನಾವು ಕ- ಕೈಗೊಳ್ಳಲಾಗಿದೆ. ಮಾಸ್ಟರ್ ಪ್ಲಾನ್ ಪ್ರಕಾರ ನಮ್ಮ ಸಿಕ್ಸ್ಟಿ ಫೀಟ್ ರೋಡ್ ಇದೆ. ಸಾಕಷ್ಟು ಜನ ಅತಿಕ್ರಮ ಮಾಡಿರೋದ್ರಿಂದ ಸುಮಾರು ಜನರಿಗೆ ನಾವು ಈಗಾಗಲೇ ಅವರಿಗೆ ಅತಿಕ್ರಮ ತೆರವು ತೆರವುಗೊಳಿಸಲು ಹೇಳಿದೀವಿ. ನೋಟಿಸ್ ಕೊಟ್ಟ ಮೇಲೆ ಸಾಕಷ್ಟು ಸಾಕಷ್ಟು ಜನರು ತಗೊಂಡಿದ್ದಾರೆ. ಯಾರು ತಗೊಂಡಿಲ್ಲ ಅವತ್ತು ನಾವು ಪಾಲಿಕೆ ತೆರವುಗೊಳಿಸ್ತಾ ಇದ್ವಿ. ಈಗ ನಾವು ಏನು ಈ K S R T C bus stand ಇಂದ ಮತ್ತು ಈಗ ಏನ್ ನಮ್ಮ ಸಿಟಿಸ್ ಪ್ರಾಪರ್ಟಿ ಇದೆ, ಟ್ವೆಂಟಿ ನೈನ್ ಪ್ರಾಪರ್ಟಿ ನಾವು notice thirty six properties notice issue ಮಾಡಿದ್ವಿ. ಆ ಪ್ರಕಾರ ನಾವು ತೆರವುಗೊಳಿಸ್ತೀವಿ. ಏನ್ ಮುಂಬರುವ ದಿನಗಳಲ್ಲಿ ಸಹಿತ ಏನ್ ನಮ್ಮದ ಮುಂದಿನ ರಸ್ತೆ ಇದೆ ಕೋಟೆ ಒಳಗೆ, ಅದು ಸಹಿತ ನಾವು ತೆರವುಗೊಳಿಸ್ತೀವಿ.
ಎಷ್ಟು ಫೀಟಲ್ಲಿ ಕೆಲಸ?
ಸಿಕ್ಸ್ಟಿ ಫೀಟ್ ರೋಡ್ ಇದೆ. Okay, thank you.
ಅಚಾನಕ್ ಏಕಾಏಕಿ ಬಂದಿದ್ದು ಕಾರಣ?
ನಾವು ಈಗಾಗಲೇ ಫ್ರೈಡೆ ಈವ್ನಿಂಗ್ ನಾವು ನೋಟಿಸ್ ಇಶ್ಯೂ ಮಾಡಿದ್ವಿ. ಫಾರ್ಟಿ ಏಟ್ ಅವರ್ಸ್ ಟೈಮ್ ಕೊಟ್ಟಿದ್ವಿ. ಸಾಕಷ್ಟು ಜನರು ಅವ್ರ ಸ್ವಯಂ ಪ್ರೇರಿತ ತೆರವುಗೊಳಿಸ್ಕೊಂಡಿದ್ದಾರೆ. ಯಾರು ತೆರವುಗೊಳಿಸ್ಕೊಂಡು ಅವ್ರನ್ನ ನಾವು ತೆರವುಗೊಳಿಸ್ತಾ ಇದ್ವಿ. Thank you.
Sir, ಅದು ಏನ್ ಸ್ಮಾರ್ಟ್ ಸಿಟಿಗೆ ಏನ್ ಸಂಬಂಧಪಟ್ಟಿದೆ?
ಏನ್ ಮಾಸ್ಟರ್ ಪ್ಲಾನ್ ವಿರುದ್ಧ ಪ್ರಕಾರ ನಮ್ಮಲ್ಲಿ ಏನ್ ಕೆಲವು ಏನೋ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಾವು ಕೈಗೊಳ್ತಾ ಇದೀವಿ. ಎಲ್ಲೆಲ್ಲಿ ನಮ್ಮ ಮಾಲೀಕತ್ವ ರಸ್ತೆಗಳಿದಾವೆ ಆ ಪ್ರಕಾರ ನಾವು ತೆರವುಗೊಳಿಸ್ತೀವಿ. ಮುಂಬರುವ ದಿನಗಳಲ್ಲಿ ಮಾಸ್ಟರ್ ಪ್ಲಾನ್ ಪ್ರಕಾರ ಸಹಿತ ನಾವು ಏನು ಭೂ ಸ್ವಾಧೀನ ಪ್ರಕ್ರಿಯೆ ಕೈಗೊಂಡು ಅವನು ಸಹಿತ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ.
ಸರ್, ಇದು ಆಕ್ಚುಲಿ ಸರ್ ಪ್ರವಾಸೋದ್ಯಮ ನಗರ ಸರ್, ಯಾವಾಗ ಡೆವಲಪ್ಮೆಂಟ್ ಆಗ್ಬೇಕಾಗಿತ್ತು ಸರ್. ಇನ್ನೂ ಅದ್ರ ಪ್ಲಾನ್ಸ್ ಇಲ್ಲ ಸರ್ ಸಿಟಿಯಲ್ಲಿ.
ಇಲ್ಲ, ಈಗ ಮಾಡ್ತಾ ಇದೀವಿ, ಹಂತ ಹಂತ ನಾವು ಪ್ಲಾನ್ ಮಾಡ್ತೀವಿ.
ಬೆಳಗಾವ್ ನೋಡಿ ಸರ್, ಹೆಂಗೆ ಬೆಳೆದಿದೆ ಸರ್.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.